ಜೀವನ ಸಂಗಾತಿ ಅಧ್ಯಾಯ 53. ಆರುಷಿ ವಿಡಿಯೋ ನೋಡಬೇಕಾದ್ರೆ ಅನನ್ಯ ಕೂಡ ಆ ವಿಡಿಯೋನ ನೋಡಿದ್ಲು. ಆದರೆ ತನ್ನ ತಂದೆ ತಾಯಿ ಇಂತಹ ನೀಚ ಕೆಲಸವನ್ನು ಮಾಡಿರ್ತಾರೆ ಅಂತ ಅವಳು ಊಹಿಸಿಯೂ ಇರಲಿಲ್ಲ. ಆಶಿ ಅಕ್ಕ, ನಂಗೆ ನಿಜವಾಗ್ಲೂ ಈ ವಿಷಯ ಗೊತ್ತಿಲ್ಲ ಅಕ್ಕ ಅಂತಂದ್ಲು. ಕಣ್ಣಲ್ಲಿ ನೀರು ಹರಿತಾ ಇತ್ತು ಅವಳಿಗೆ. ಈಗ ನನ್ನನ್ನು ಇಲ್ಲಿಂದ ಬಿಟ್ಟರೆ ಯಾರ ಕಣ್ಣಿಗೂ ಕಾಣದೆ ಎಲ್ಲಿಗಾದರೂ ದೂರ ಹೋಗಬೇಕು ಅಂತ ಅನಿಸಿತ್ತು ಅನನ್ಯಾಗೆ. ಮುಂದೆ ಗೌರಮ್ಮ ಮತ್ತು ವಿಭಾ ಇಬ್ಬರಿಗೂ ಅವರ ನೀಚ ಕೆಲಸ ನೋಡಿ ಉಗಿಬೇಕು ಅಂತ ಅನ್ನಿಸ್ತಾ ಇತ್ತು. ಆದರೆ ಅವರಿದ್ದಿದ್ದು ಪೊಲೀಸ್ ಸ್ಟೇಷನ್ನಲ್ಲಿ ಅಂತ ಕೋಪ ತಡ್ಕೊಂಡು ಸುಮ್ಮನಾದರು. ಆರುಷಿ ಒಮ್ಮೆ ಅಲ್ಲಿದ್ದವರ ಮುಖ ನೋಡಿ ಒಂದು ನಿರ್ಧಾರಕ್ಕೆ ಬಂದ್ಲು. ಸರ್, ಈ ವಿಷಯ ಅನನ್ಯಾಗಿ ಗೊತ್ತಿಲ್ಲ, ಹಾಗಾಗಿ ಅವಳ ಮೇಲೆ ಕಂಪ್ಲೇಂಟ್ ಕೊಡೋದಿಲ್ಲ, ಇವರಿಬ್ಬರ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ಅಂತಂದ್ಲು. ಆದರೆ ಇನ್ಸ್ಪೆಕ್ಟರ್ ಅದಕ್ಕೆ ಒಪ್ಪೋಕೆ ತಯಾರೇ ಇರಲಿಲ್ಲ. ಯಾಕಂದರೆ ಈ ಮದುವೆಗೆ ಅವಳು ಸಹಾಯ ಮಾಡಿದ್ದಾಳೆ, ಅದು ಕೂಡ ಒಬ್ಬ ತಲೆ ಹಿಡುಕನ ಜೊತೆ ಮದುವೆ ಮಾಡಿ ಮಾರೋಕೆ, ಹಾಗಾಗಿ ಇದು ಸಾಮಾನ್ಯದ ವಿಷಯ ಅಲ್ಲ ಅಂತ ಅಂದರು. ನೋಡಿ ಮಿಸ್ ಆರುಷಿ, ಇದು ತುಂಬ ಸೂಕ್ಷ್ಮ ವಿಷಯ, ನೀವು ಹೇಗೆ ತಗೋತೀರೋ ನಮಗೂ ಗೊತ್ತಿಲ್ಲ, ಆದರೆ ನಾವು ಹೇಳೋ ವಿಷಯದ ಮೇಲೆ ನಿಮ್ಮ ಅಭಿಪ್ರಾಯ ತಿಳಿಸಿ ಅಂತ ಅನನ್ಯ ಹೇಳಿದ ಈ ಮದುವೆ ಹಿಂದೆ ಇದ್ದ ಸಂಚನ್ನು ಹೇಳಿದ್ರು. ಆರುಷಿಗೆ ಇವತ್ತು ಆಘಾತದ ಮೇಲೆ ಆಘಾತ ಆಗಿತ್ತು. ತನ್ನ ತಾಯಿಯ ಸಾವಿನ ನೋವು ಒಂದು ಕಡೆ ಆದರೆ ತನ್ನ ಬದುಕು ಮೂರ ಬಟ್ಟೆಯಾಗೋ ಸ್ಥಿತಿಗೆ ಬಂದಿದ್ದು ನೆನಪು ಮಾಡಿಕೊಂಡು ಇನ್ನೊಂದು ಆಘಾತ ಆಗಿತ್ತು. ಏನು ಮಾಡಬೇಕು ಅಂತಾನೆ ತಿಳಿದೆ ಗರಾಬಡಿದವಳಂತೆ ಕೂತಿದ್ಲು. ಅಲೋಕ್ ತಲೆ ಮೇಲೆ ಕೈ ಹೊತ್ತಿ ಕೂತ. ಯಾವ ವಿಷಯ ಆರುಷಿಗೆ ತಿಳಿಬಾರ್ದು ಅಂತ ಅಥರ್ವನ ಹತ್ರ ಭಾಷೆ ತಗೊಂಡಿದ್ನೋ ಇಂದು ಅದೇ ವಿಷಯ ಅವಳಿಗೆ ತಿಳಿದು ಹೋಗಿತ್ತು. ಅಲೋಕ್ ಅವಳ ಕೈಯನ್ನು ಹಿಡ್ಕೊಂಡ. ಆದರೆ ಅದನ್ನು ನವಿರಾಗಿ ಸರಿಸ್ದೋಳು ಗೌರಮ್ಮನ ಮಡಿಲಿನಲ್ಲಿ ತಲೆ ಇಟ್ಲು. ಅಲ್ಲಿದ್ದವರೆಲ್ಲರಿಗೂ ಈಗ ಮೂಕ ಪ್ರೇಕ್ಷಕರಾಗಿದ್ದರು. ಯಾಕಂದರೆ ಆರುಷಿಯ ಮುಖ ನೋಡಿದ್ರೆ ಎಂಥವರಿಗಾದರೂ ಮರುಕ ಹುಟ್ಟುತ್ತೆ. ಮಗ, ಯಾಕವ್ವ ಹಿಂಗೆ ಬಂದು ಕೂತೆ ತಾಯಿ ಅಂತ ಅವಳ ತಲೆ ಸವರ್ತಾ ಇದ್ರು. ಅಮ್ಮ, ನಾನು ಯಾರಿಗೆ ಏನು ನೋವು ಮಾಡಿದ್ದೀನಿ ಅಂತ ಈ ಥರ ನಂಗೆ ಅನ್ಯಾಯ ಮಾಡ್ತಿದ್ದಾರೆ, ನೋವು ಮಾಡ್ತಾ ಇದ್ದಾರೆ ಅಂತ ಬಿಕ್ಕಳಿಸಿ ಬಿಕ್ಕಳಿಸಿ ಅಳ್ತಾ ಇದ್ಲು. ಅಳ್ಬ್ಯಾಡ್ ಕಣ್ಮಗ, ಜೀವನ ಅಂದ್ರೆ ಹಂಗೆಯ ಕಣೆ, ಒಳ್ಳೆ ಹಣ್ಣಿಗೆ ಕಲ್ಲೊಡೆದು ಹಣ್ಣು ಬೀಳ್ಸೋದು ಅಲ್ವೇ, ಹಂಗೆಯ ಇದುವೇ. ಈಗ ನಿನ್ನ ನಿರ್ಧಾರ ಏಳೋಗ್ ಮಗ, ಆದರೆ ನಮಗೆಲ್ಲ ಬೇಸರ ಆಗಂಗೆ ತಪ್ಪು ನಿರ್ಧಾರ ಮಾಡ್ಬ್ಯಾಡ್ ಕಣೆ ಅಂತ ಸಮಾಧಾನ ಮಾಡಿದ್ರು.
ಅಲ್ಲೇ ಇದ್ದ ಅಥರ್ವ ಆರುಷಿ ಹತ್ರ ಬಂದು, ಸಿಸ್ಟರ್ ಅದು ಅಂತ ಹಿಂದಿನ ದಿನ ಅಲೋಕ್ ನನಗೆ ಕಾಲ್ ಮಾಡಿ ಅನನ್ಯ ತನ್ನ ತಾಯಿ ಜೊತೆ ಆರುಷಿಯನ್ನು ಮೀಟ್ ಮಾಡೋಕ್ಕೆ ಕಾರಣ ಏನು ಅಂತ ತಿಳ್ಕೊಳ್ಳೋಕೆ ನನ್ನಿಂದ ಸಹಾಯ ಕೇಳಿದ್ರು. ನಾನು ಕೂಡ ಸಹಾಯ ಮಾಡಿದೆ. ನನಗೆ ಇದಕ್ಕೂ ಮೊದಲು ಅನನ್ಯ ಪರಿಚಯ ಇತ್ತು. ಹಾಗಾಗಿ ಅವಳನ್ನು ಕಾಂಟ್ಯಾಕ್ಟ್ ಮಾಡೋದು ನನಗೆ ಸುಲಭವಾಗಿತ್ತು. ನಿನ್ನೆ ರಾತ್ರಿ ಪಬ್ನಲ್ಲಿ ಅನನ್ಯಾಳನ್ನು ಮೀಟ್ ಮಾಡಿ ಅವಳಿಗೆ ಚೆನ್ನಾಗಿ ಕುಡಿಸಿ ಅವಳ ಬಾಯಿಂದಲೇ ನಾನು ಈ ವಿಷಯ ತಿಳ್ಕೊಂಡು ಅಲೋಕ್ಗೆ ಹೇಳಿದ್ದು. ಇಲ್ಲದೇ ಇದ್ದಿದ್ರೆ ನನಗೆ ಅಲ್ಲ ಯಾರಿಗೂ ಆ ದೇವಸ್ಥಾನದ ಅಡ್ರೆಸ್ ಕೂಡ ತಿಳಿತಾ ಇರಲಿಲ್ಲ. ಆದರೆ ಅನನ್ಯಾಳ ಮೇಲೆ ಕಂಪ್ಲೇಂಟ್ ಕೊಡಿ, ಬೇಡ ಅಂತ ಹೇಳ್ತಾ ಇಲ್ಲ, ಬಟ್ ಅಂತ ಸುಮ್ಮನಾದ. ಅವನಿಗೆ ಅನನ್ಯಾಳ ಗುಣ ತಿಳಿಯುವ ಮೊದಲೇ ಅವಳನ್ನು ಪ್ರೀತಿ ಮಾಡ್ತಾ ಇದ್ದೋನು ಅಥರ್ವ. ಈಗ ಹೇಗ್ತಾನೆ ಹೇಳ್ತಾನೆ, ಅವಳು ತಪ್ಪು ಮಾಡಿದ್ರೂ ಕೂಡ ದಂಡಿಸಬೇಡಿ, ಹಾಗೆ ಕಂಪ್ಲೇಂಟ್ ಕೊಡಬೇಡಿ ಅಂತ. ಕಣ್ಣಿಂದ ನೀರು ಜಾರ್ತು. ಅದನ್ನು ಒರೆಸ್ಕೊಂಡು ಅಲ್ಲಿಂದ ಎದ್ದು ಹೊರ ನಡೆದ. ಆಗ ಅಲೋಕ್ ಮುಖ ನೋಡಿದ್ಲು ಆರುಷಿ. ಅವನು ಕೂಡ ಕಣ್ಣಲ್ಲೇ ಹೌದು ಅನ್ನೋ ಥರ ತಲೆ ಆಡಿಸ್ದ. ಈಗ ಪೇಚಿಗೆ ಸಿಲ್ಕುದ್ಲು ಆರುಷಿ. ಆದರೂ ನಿರ್ಧಾರ ಮಾಡ್ದೋಳು ಇನ್ಸ್ಪೆಕ್ಟರ್ ಮುಂದೆ ಬಂದು ನಿಂತು, ಸರ್, ನನ್ನ ತಾಯಿಯ ಸಾವಿಗೆ ಕಾರಣರಾದ ದಂಪತಿಗಳ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ, ಆದರೆ ಅನನ್ಯ ಅಂತ ಒಮ್ಮೆ ಪ್ರಶ್ನಾರ್ಥಕವಾಗಿ ನೋಡಿದ್ಲು. ಅಕ್ಕ ಅಂತ ದೀನವಾಗಿ ನೋಡಿದ್ಲು ಅನನ್ಯ. ಆರುಷಿಯ ಮನಸ್ಸು ರೋಧಿಸ್ತಾ ಇತ್ತು. ಆದರೂ ಕೂಡ ಅವಳ ಹತ್ರ ಹೋಗಿ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು, ನನ್ನನ್ನು ಕ್ಷಮಿಸು ಅನು, ನೀನು ಕೂಡ ಈಗ ಶಿಕ್ಷೆ ಅನುಭವಿಸು, ಹಾಗೆ ಆದಷ್ಟು ಬೇಗ ನಿನ್ನನ್ನು ಹೊರತರೋ ಹಾಗೆ ಪ್ರಯತ್ನ ಕೂಡ ಮಾಡ್ತೀನಿ ಅಂತಂದ್ಲು. ಅನನ್ಯಾಗೆ ನಿಜಕ್ಕೂ ಈಗ ತನ್ನ ಅಮ್ಮನ ಜೊತೆ ಸೇರಿ ಎಂತಹ ತಪ್ಪು ಮಾಡಿದ್ದೀನಿ ಅನ್ನೋದು ಅರಿವಾಗಿತ್ತು. ಆಯಿತು ಅಕ್ಕ ಅಂತ ಪುಟ್ಟ ಮಗು ಥರ ತಲೆ ಆಡಿಸಿದ್ಲು. ಅವಳ ಹಣೆಗೆ ಭರವಸೆಯ ಮುತ್ತಿಟ್ಟು ಅವಳನ್ನು ಹಗ್ ಮಾಡಿ ಅನನ್ಯ ಮೇಲೆ ಕೂಡ ಕಂಪ್ಲೇಂಟ್ ಕೊಟ್ಲು. ಈಗ ಅಲ್ಲೇ ಇದ್ದ IT officers ಬಂದು, ನೋಡಿ ಮಿಸಸ್ ಆರುಷಿ ಅವರೇ, ಇದು ನಿಮ್ಮ ಮನೆಯ ಪತ್ರ, ನಿಮ್ಮ ಹೆಸರಲ್ಲೇ ಇದೆ ಅಂತಂದರು. ಹೌದು ಸರ್, ನನಗೆ ಈ ವಿಷಯ ಮೊದಲೇ ತಿಳಿದಿತ್ತು. ಹಾಗೆ ಇನ್ನೊಂದು ವಿಷಯ ಕಂಪ್ಲೇಂಟ್ನಲ್ಲಿ ಸೇರಿಸ್ಕೊಳ್ಳಿ ಸರ್. ಈ ಮನೆಯ ಆಸ್ತಿಗಾಗಿಯೇ ವೈಶಾಲಿ ಮತ್ತು ಶ್ರೀವತ್ಸ ಅವರು ನನ್ನ ಅಮ್ಮನಿಗೆ ಮೋಸ ಮಾಡಿದ್ದು. ಅದಕ್ಕೆ ಅವರ ತಾಯಿಯ ಸಪೋರ್ಟ್ ಕೂಡ ಇತ್ತು. ಈಗೆಲ್ರಿಗೂ ಕಾರಣ ತಿಳಿತಾ ಭಾಗ್ಯ ಅವರ ಬಾಣಂತನಕ್ಕೆ ಬಂದಾಗ ವೈಶಾಲಿ ಯಾಕೆ ಶ್ರೀವತ್ಸ ಅವರನ್ನು ಮದುವೆ ಆಗಿದ್ದು ಅಂತ. ನನ್ನ ಅಮ್ಮನ ಒಡವೆಗಳನ್ನು ಕೂಡ ಇವರು ಕಸ್ಕೊಂಡ್ರು ಸರ್ ಅಂತಂದ್ಲು. ಆಗ ಒಡವೆಗಳನ್ನು ತೋರಿಸಿದಾಗ ಭಾಗ್ಯ ಅವರ ತಾಯಿಯ ಮನೆಯಿಂದ ಬಂದ ಒಡವೆಗಳನ್ನು ಮಾತ್ರ ತಗೊಂಡೋಳು, ಇವುಗಳೆಲ್ಲ ನಂದಲ್ಲ ಸರ್ ಅಂತಂದ್ಲು. ಅವಳ ಪ್ರಾಮಾಣಿಕತೆಗೆ ಅಲ್ಲಿದ್ದವರೆಲ್ಲರೂ ತಲೆದೂಗಿದ್ರು.
ಕೇಸ್ ರಿಜಿಸ್ಟರ್ ಮಾಡಿ ಮೂವರನ್ನ ಸೆಲ್ ಒಳಗಡೆ ಹಾಕಿದ್ರು. ಅನನ್ಯ ಒಂದು ಕ್ಷಣಕ್ಕೂ ತನ್ನ ಹೆತ್ತವರ ಮುಖ ನೋಡಲಿಲ್ಲ. ಅವರು ಮಾತಾಡಿಸಿ ಆರುಷಿ ಮನ ಒಲ್ಸು ಅಂತ ಎಷ್ಟೇ ಹೇಳಿದ್ರೂ ಅವಳ ಮನಸ್ಸು ಕಲ್ಲಾಗಿಸ್ಕೊಂಡು ಕೂತಿದ್ಲು. ಸೆಲ್ ಹತ್ರ ಪರ್ಮಿಷನ್ ಕೇಳಿಕೊಂಡು ಬಂದ ಅಥರ್ವನನ್ನು ನೋಡಿದ್ದೇ ಅವಳ ಮನಸ್ಸು ಒದ್ದಾಡ್ತು. ಯಾಕಂದರೆ ಅವಳಿಗೂ ಈ ಒಂದು ತಿಂಗಳಲ್ಲಿ ಅವನ ಸನಿಹ ಕಾಳಜಿ ಕಾಡಿತ್ತು. ಆದರೆ ತನ್ನ ತಾಯಿಯ ನೀಚ ಬುದ್ಧಿಯಿಂದ ತನ್ನಲ್ಲಿದ್ದ ಭಾವನೆಗಳನ್ನು ಎಂದಿಗೂ ಕಂಡುಕೊಳ್ಳುವ ಪ್ರಯತ್ನ ಮಾಡಿರಲಿಲ್ಲ ಅನನ್ಯ. ಈಗ ಅಥರ್ವನ ಮುಂದೆ ನಿಲ್ಲೋದಕ್ಕೂ ಅವಳಿಗೆ ನಾಚಿಕೆಯಾದಂತೆ ಆಗಿ, ಇಂತಹ ಒಳ್ಳೆ ಮನಸ್ಸಿನ ಹುಡುಗನಿಗೆ ನನ್ನಂಥವಳ ಸಹವಾಸ ಬೇಡ ಅಂತ ಅನಿಸಿ ಅವನಿಗೆ ಬೆನ್ ಮಾಡಿ ನಿಂತ್ಲು. ನಿಮ್ಮ ಕೆಲಸ ಆಯ್ತಲ್ಲ, ನೀವಿನ್ನು ಹೊರಡ್ಬೋದು. ಹಾಗೆ ನಾನು ನನ್ನ ತಾಯಿ ಜೊತೆ ಸೇರಿ ಮಾಡಿದ್ದು ತಪ್ಪು ಅಂತ ತಿಳಿದು ಈಗ ಶಿಕ್ಷೆ ಅನುಭವಿಸ್ತಾ ಇದ್ದೀನಿ. ಸೊ ಪ್ಲೀಸ್ ಇನ್ನು ಮುಂದೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡೋ ಪ್ರಯತ್ನ ಮಾಡಬೇಡಿ. ಇನ್ನು ಮುಂದೆ ಯಾರ ಜೀವನದಲ್ಲೂ ನಾನು ಆಟ ಆಡೋದಿಲ್ಲ ಅಂತ ಬಂದ ಕಣ್ಣೀರನ್ನು ಒರೆಸ್ಕೊಂಡು ಹೋಗಿ ಒಂದು ಮೂಲೆಯಲ್ಲಿ ಕೂತ್ಕೊಂಡ್ಳು. ಅಥರ್ವನಿಗೆ ಮನಸ್ಸಿಗೆ ಯಾರೋ ಚುಚ್ಚಿದಂತೆ ಅನುಭವ ಆದರೂ ಅದನ್ನು ಅವಳಿಗೆ ತೋರಿಸದಾದ. ಯಾಕಂದರೆ ಅವಳ ಮನಸ್ಸಲ್ಲಿ ನನ್ನ ಬಗ್ಗೆ ಯಾವ ಭಾವನೆ ಇದೆ ಅಂತ ಅವನಿಗಿನ್ನೂ ತಿಳಿದಿರಲಿಲ್ಲ. IT officers ಅನನ್ಯಾಳ ಮನೆಯ ಕೀ ಕೊಟ್ಟರು. ಅದನ್ನು ಪಡ್ಕೊಂಡು ಸುಮ್ಮನೆ ಕೂತ್ಲು. ಅವಳ ಹತ್ರ ಬಂದ ಗೌರಮ್ಮ ಅವರು, ಬಾ ಮಗ, ನಾವು ಹೊರಡೋಣ, ಎಲ್ಲ ಆಯ್ತಲ್ಲ, ನಿನ್ನಮ್ಮ ಈಗ ಖುಷಿಯಾಗಿರ್ತಾಳೆ ಅಂತ ಅವಳನ್ನು ಎಬ್ಬಿಸಿ ಹೊರ ಕರ್ಕೊಂಡು ಹೋದರು. ಅಲೋಕ್ ಕೂಡ ಪೊಲೀಸ್ಗೆ thanks ಹೇಳಿ ಅಲ್ಲಿಂದ ಹೊರಟ. ವಿಕ್ರಮ್ ಮತ್ತು ಅಥರ್ವ ಇಬ್ಬರು ಒಂದು ಕಾರ್ನಲ್ಲಿ ಕೂತರು. ಈಗ ಅಥರ್ವನ ಮನಸ್ಸು ಭಾರವಾಗಿತ್ತು. ಅವನು ಹಿಂದೆ ಕೂತು ಕಣ್ಮುಚ್ದ. ಅಲೋಕ್ ಎಲ್ಲರನ್ನೂ ಕರ್ಕೊಂಡು ವಿಭಾಳ ಮನೆಗೆ ಬಿಟ್ಟ. ಆದರೆ ಗೌರಮ್ಮ ಅವನ ಮನಸ್ಸನ್ನು ಅರ್ಥ ಮಾಡಿಕೊಂಡವರಂತೆ ಎಲ್ಲರೂ ಹೋದ ನಂತರ, ನೋಡು ಮಗ, ನಾನು ಅವಳತ್ರ ಮಾತಾಡ್ತೀನಿ, ನೀನು ಏನು ಯೋಚನೆ ಮಾಡಬೇಡ ಅಂತ ಧೈರ್ಯ ತುಂಬಿದ್ರು. ಅಲೋಕ್ ಕೂಡ ಆಯಿತು ಸರಿ ಅನ್ನೋ ಥರ ತಲೆ ಆಡಿಸ್ದ. ಮನೆಗೆ ಬಂದ ಆರುಷಿಗೆ ನಿಜಕ್ಕೂ ಬೇಜಾರಾಗಿತ್ತು. ಇಂದು ಆಗಿದ್ದನ್ನೆಲ್ಲ ಯೋಚಿಸ್ತಾ ಒಂದು ಕಡೆ ಕೂತ್ಕೊಂಡ್ಳು. ಬೆಳಗ್ಗೆ ಮದುವೆ, ಮಧ್ಯಾಹ್ನ ಸ್ಟೇಷನ್ ಅಂತ. ಗೌರಮ್ಮ ಅವರು ಅವಳ ಮನ ಅರಿತವರು, ಮಗ ಮುಸ್ಸಂಜೆ ಹೊತ್ನಾಗ ಹೆಣ್ಮಕ್ಳು ಹಿಂಗೆ ಮಂಕ ಕೂತ್ರೆ ಎದ್ದೇಳವ, ಹೋಗಿ ಮಖ ತೊಳ್ಕೊಂಡ್ಬಾ ಅಂತ ಅವಳನ್ನು ವಾಶ್ರೂಮ್ಗೆ ಕಳಿಸಿದ್ರು. ಇಷ್ಟೆಲ್ಲ ನಡೆದ ಮೇಲೂ ತನ್ನ ಪ್ರೀತಿಯ ವಿಷಯವನ್ನು ಹೇಳೋ ಧೈರ್ಯ ಬರಲಿಲ್ಲ ವಿಭಾಗೆ. ಆದರೆ ನಾಳೆ ವಿಕ್ರಮ್ ಮನೆಗೆ ಕರ್ಕೊಂಡು ಹೋಗಲೇಬೇಕು ಅಂತ ಅಂದ್ಕೊಂಡು, ಅಮ್ಮ ನಾಳೆ ನನ್ನ ಫ್ರೆಂಡ್ ಮನೆಗೆ ಹೋಗಬೇಕು, ನೀನು ನನ್ನ ಜೊತೆ ಬಾ ಆಯಿತಾ, ಅಲ್ಲಿಗೆ ಆರುಷಿ ಗಂಡ ಕೂಡ ಬರ್ತಾನೆ, ಅವಳನ್ನು ಒಪ್ಪಿಸಿ ಅವ್ರ ಮನೆಗೆ ಕಳಿಸೋ ವ್ಯವಸ್ಥೆ ಮಾಡು, ಯಾಕಂದರೆ ನೀನು ಹೋದ್ಮೇಲೆ ಅವಳು ಹೋಗಲ್ಲ ಅಂದರೆ ಏನು ಮಾಡ್ತೀಯಾ ಅಂತ ಕೇಳಿದಾಗ ವಿಭಾ ಮಾತು ಕೂಡ ಸರಿ ಅನಿಸಿ, ನಿನ್ನ ಪೆಂಡ್ ಮನೆಗೆ ಯಾಕೆ, ಅವರನ್ನೇ ಇಲ್ಲಿ ಕರೆಸು ಹೇಳಿದ್ರು ಗೌರಮ್ಮ.
ಅಯ್ಯೋ ಈ ಅಮ್ಮ ಒಂದು ಅಂತಂದೋಳು, ಹಾಗಲ್ಲ ಅಮ್ಮ, ಅವಳಿಗೂ ಜಾಗ ಬದಲಾದ ಹಾಗೆ ಆಗುತ್ತಲ್ಲ ಅದಕ್ಕೆ ಅಂತಂದ್ಲು. ಸರಿ ಕಣೆ ಮಗ, ಬೇಗನೆ ಹೋಗುಮ, ನಾನು ನಾಳೆ ಮಧ್ಯಾಹ್ನ ಊರಿಗೆ ಹೊಂಡುವೆ ಅಂತಂದರು. ಅಮ್ಮ ನಾಳೆ ಒಂದಿನ ಇರು ಪ್ಲೀಸ್, ಸೋಮವಾರ ಬೆಳಗ್ಗೆ ನಾನೇ ನಿಂಗೆ ಬೆಳಗ್ಗಿನ ಮೊದಲ ಬಸ್ಸಿಗೆ ಕಳಿಸ್ಕೊಡ್ತೀನಿ ಅಂತಂದ್ಲು. ಮಗಳ ಮಾತಿಗೆ ಇಲ್ಲ ಅನ್ನೋಕ್ಕಾಗದೆ ಆಯಿತು ಅಂತಂದರು ಗೌರಮ್ಮ. ಹಾಗಾದರೆ ಗೌರಮ್ಮ ವಿಭಾ ಮತ್ತು ವಿಕ್ರಮ್ ಪ್ರೀತಿಗೆ ಅಸ್ತು ಅಂತಾರಾ? ಮದುವೆಗೆ ಒಪ್ಪಿಗೆ ಸೂಚಿಸ್ತಾರಾ? ಆರುಷಿ ಅಲೋಕ್ನನ್ನು ಒಪ್ಕೊಂಡು ಅವನ ಜೊತೆ ಅವನ ಮನೆಗೆ ಹೋಗೋ ನಿರ್ಧಾರ ಮಾಡ್ತಾಳಾ? ಇದೆಲ್ಲ ವಿಷಯ ಸುಮಾಗೆ ತಿಳಿದ್ರೆ ಮುಂದೆ ಏನು ಮಾಡ್ತಾರೆ? ಆರುಷಿನ ಸೊಸೆ ಅಂತ ಒಪ್ಕೋತಾರಾ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.